ಎಷ್ಟು ಲೀಡಲ್ಲಿ ಗೆದ್ಕೊಂಡ್ಬರ್ತೀವಿ
ಸರ್, ವಿಶೇ ವಿಶೇಷ ಅಂತ ಏನಿಲ್ಲ. ವರ್ಷ ವರ್ಷ ಎಲ್ಲ ಚುನಾವಣೆಯನ್ನು ಯಾವ ರೀತಿ ಫೇಸ್ ಮಾಡ್ತೀವೋ, ಸೊ ಹಿಂದೆ ಇವತ್ತು ಪಾರ್ಲಿಮೆಂಟ್ ಚುನಾವಣೆ ಇದೆ. ಪಾರ್ಲಿಮೆಂಟ್ ಚುನಾವಣೆ ನಮ್ಮ ಸರ್ಕಾರ ಸ್ಟೇಟ್ ಗೌರ್ಮೆಂಟ್ ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯನವರು ಐದು ಘೋಷಣೆ ಏನು ಡಿ ಕೆ ಶಿವಕುಮಾರ್ ಸಾಹೇಬರು ಘೋಷಣೆ ಮಾಡಿದ್ದಾರೆ, ಅದನ್ನು ಮುಂದಿಟ್ಕೊಂಡು ನಮ್ಮ ಅಭಿವೃದ್ಧಿನ ಮುಂದೆ ಇಟ್ಕೊಂಡು ಯಶವಂತಪುರ ಕ್ಷೇತ್ರದಲ್ಲಿ ಎಸ್ ಎಸ್ ಟಿ ಸೋಮಶೇಖರ್ ಅವರ ಒಂದು ಅಭಿವೃದ್ಧಿ ರಸ್ತೆ ಇರ್ಬೋದು, ಕುಡಿಯೋ ನೀರಿರ್ಬೋದು, ಇವತ್ತು ಐದು ಗ್ಯಾರಂಟಿಗಳಿರ್ಬೋದು, ಪ್ರತಿ ಊರಿಗೂ ಅವರು ಮಾಡಿರ್ತಕ್ಕಂಥ ಸೇವೆಯನ್ನು ಮುಂದೆ ಇಟ್ಕೊಂಡು ನಾವು ಮತದಾರರಲ್ಲಿ ಕೈ ಮುಗಿದು ಮನವಿ ಮಾಡಿಕೊಂಡು ಕಾಂಗ್ರೆಸ್ ವೋಟ್ ಮಾಡಿ ಅಂತ ಕೇಳ್ಕೊಂಬತ್ತೀವಿ.
ಕೆಲವು ಜನ ಏನೋ ಅಭಿವೃದ್ಧಿನೇ ಮಾಡಿಲ್ಲ ಸೋಮಶೇಖರ್ ಅಂತ ಹೇಳ್ತಾರೆ, ಅವ್ರಿಗೆ ಏನು ಹೇಳಕ್ ಬಯಸ್ತಾರೆ ಆ ಕಿಡಿಗೇಡಿಗಳಿಗೆ?
ಆ ಹೇಳ್ದಂಥವ್ರು ಕಿಡಿಗೇಡಿಗಳು ಬರಲಿ, ಅವ್ರು ಏನು ಮಾಡಿದಂತ ತೋರಿಸಿದ್ವಿ, ಅವ್ರು ಇನ್ನೂ ಏನು ಮಾಡಬೇಕಾಯ್ತು ಅಂತ ಕೇಳಿ ಅದನ್ನು ಮಾಡಿ ತೋರಿಸ್ತೀವಿ.
ನಾನು ಕೇಳ್ಕೊಳ್ಳೋದಿಷ್ಟೇ ಕೇಳ್ಕೊಳ್ಳೋದಿಷ್ಟೇ ಮೊದಲು ಎಂ ಪಿ ಎಲೆಕ್ಷನ್ ಬರ್ತದೆ. ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಐದು ಗ್ಯಾರಂಟಿ ಘೋಷಣೆ ಮಾಡಿದರು ಎಮ್ ಎಲ್ ಎ ಹಾಕಿದ ಮುಂಚೆ. ಅದಾದಮೇಲೆ ಎಮ್ ಎಲ್ ಎ ಎಲ್ಲ ಐದು ಗ್ಯಾರಂಟಿಗೆ ಗೆದ್ದಾದ ಮೇಲೆ ಅದು ನುಡಿದಂತೆ ನುಡಿದಿದ್ದಾರೆ. ಇವತ್ತು ಇರೋ ಎಂ ಪಿ ಎಲೆಕ್ಷನ್ ಬರ್ತಾಯಿದೆ. ಈ ಸಲ ಎಲ್ಲ ಒಗ್ಗಟ್ಟಾಗಿ ಯಾರೇ ಆಗಿರ್ಬೋದು, ನಾನು ನಮ್ಮ ಎಮ್ ಕೆ ಪುರ ವರ್ಲ್ಡ್ ಮುಖಾಂತರ ಹೇಳ್ತಾಯಿದ್ದೀನಿ, ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಐದು ಗ್ಯಾರಂಟಿ ಮನೆ ಮನೆಗೆ ಹೋಗಿ ಈ ಥರ ನಮ್ಮ ಸರ್ಕಾರದಿಂದ ಕಾಂಗ್ರೆಸ್ ಸರ್ಕಾರದಿಂದ ಘೋಷಣೆ ಮಾಡಿದ್ದಾರೆ ಅಂತ ಎಲ್ಲ ಹೇಳಿ ಮನೆ ಮನೆಗೆ ತಲುಪಿಸ್ಬೇಕು.
ಪ್ರಣಾಳಿಕೆ ಪ್ರಣಾಳಿಕೆ ಏನಾನ ಕೊಟ್ಟಿದ್ದಾರೆ ನಿಮಗೆ ಎಲ್ಲರೂ ಮನೆ ಮನೆ ಲೀಡಲ್ಲಿ?
ಮನೆ ಮನೆಗಂದ್ರೆ ಇದು ಕೊಟ್ಟಿದ್ದಾರೆ ಐದು ಗ್ಯಾರಂಟಿದು, ಎರಡು ಸಾವಿರ ರೂಪಾಯಿ ಫ್ರೀ ಕರೆಂಟು, ಆಮೇಲೆ ಗೃಹ ಜ್ಯೋತಿದು ಎಲ್ಲ ಕೊಟ್ಟಿದ್ದಾರೆ. ಅದು ಇವಾಗ ಇನ್ನೊಂದು ಬೇರೆ ಕೇಂದ್ರ ಸರ್ಕಾರದಿಂದ ಇಪ್ಪತ್ತೊಂದು ಘೋಷಣೆ ಮಾ ಯೋಜನೆ ಮಾಡಿದ್ದಾರೆ. ಅದೆಲ್ಲ ನೋಡಿದ್ರೆ ಇವಾಗೆಲ್ಲ ಒಗ್ಗಟ್ಟಾಗಿ ಎಲ್ಲರೂ ಕೆಲಸ ಮಾಡಿದ್ರೆ ಈ ಸಲ ಈ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಹೇಳ್ದಂಗೆ ಇಪ್ಪತ್ತು ಹದಿನೈದರಿಂದ ಇಪ್ಪತ್ತೊಂದು ಸೀಟ್ ಗೆಲ್ಲೋದಂತೂ ಗ್ಯಾರಂಟಿ ಕರ್ನಾಟಕದಲ್ಲಿ.
ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ ಅಭಿಮಾನಿಗಳಿಗೆ?
ನಾನು ಹೇಳೋದೆಲ್ಲ ಅಷ್ಟೇ, ನಾನು ಎಮ್ ಕೆ ಪುರ ವರ್ಲ್ಡ್ ಪರವಾಗಿ ಹೇಳ್ತಾ ಇರೋದು, ನಾನು ಯಶವಂತಪುರ ಕ್ಷೇತ್ರ ಪರವಾಗಿ ಹೇಳ್ತಾ ಇಲ್ಲ. ಲೀಡ್ರುಗಳು ನೂರಾರು ಜನ ಕಾರ್ಯಕರ್ತರು ಲೀಡ್ರುಗಳು ಅವರೇ, ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಈ ಸಲ ಇವರು
ರಾಜೀವ್,
ರಾಜುಗೌಡರು ಗೆಲ್ಲೋದಂತೂ ನೂರು ನೂರು ಸತ್ಯ.
ನಿಮ್ಮ ಎಮ್ ಕೆ ಪುರದ ವಾರ್ಡಲ್ಲಿ ಲೀಡ್ ಕೊಡ್ತೀರಾ?